ಎಲ್ಲ ವೀಕ್ಷಕರಿಗೂ ಟೇಸ್ಟಿ ಟಾಕೀಸಿಗೆ ಪ್ರೀತಿಯ ಸ್ವಾಗತ. ನಾವು ಲಾಸ್ಟ್ weekend ಕೊಡಗಿನ Virajpet ಯ evergreen county ಗೆ ಹೋಗಿದ್ವಿ. ಈ resort ಬಗ್ಗೆ ನಿಮಗೆಲ್ರಿಗೂ ಗೊತ್ತೇ ಇರತ್ತೆ. ಈ resort ನ ಸ್ಟೇ ಹೇಗಿತ್ತು, ಇದು ಕೂಡ ಎಲ್ಲ resort ಥರನೇ ಇದೆಯಾ, ಅದರ ವಿಶೇಷತೆ ಏನು, ಪ್ರೈಸ್ ಎಷ್ಟು, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೇವೆ. ಅದಕ್ಕೋಸ್ಕರ ನೀವು ಈ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ನಮ್ಮ ಜರ್ನಿನ ಎಂಟ್ರೆನ್ಸಿಂದನೇ ಸ್ಟಾರ್ಟ್ ಮಾಡೋಣ. ನಾವು ಕಾರ್ ಪಾರ್ಕ್ ಮಾಡಿ ಬರಬೇಕಾದ್ರೆ ನಮ್ಮನ್ನು welcome ಮಾಡಿದ್ದು ಮುದ್ದಾದ ಮೊಲಗಳು, ಹಾಗೆ ಕತ್ತೆ ಕೂಡ, ಲಕ್ಕಿ ಮತ್ತು ಹ್ಯಾಪಿ ಅಂತ ಹೇಳಿ. ಇವರು ಆಲ್ರೆಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಸೊ ಲಕ್ಸುರಿ ಎಕ್ಸ್ಪೆಕ್ಟ್ ಮಾಡೋ ಹಾಗೇನೇ ಇಲ್ಲ ಇಲ್ಲಿ. ಇಲ್ಲಿಂದ ಮುಂದೆ ನಾವು ರಿಸೆಪ್ಷನಿಗೆ ಹೋಗಿ ಅಲ್ಲಿ ಕೆಲವೊಂದು ಫಾರ್ಮಾಲಿಟೀಸ್ ಮುಗಿಸ್ಕೊಂಡು ಇಲ್ಲಿನ ಎಲ್ಲ ಆ್ಯಕ್ಟಿವಿಟಿಗಳಿಗೂ ನಾವೇ ಜವಾಬ್ದಾರಿ ಅಂತ ಸೈನ್ ಹಾಕಿದ್ವಿ. ಈ resort ನ ಒಂದು ವಿಶೇಷತೆ ಏನಂದರೆ, ನಾನು ಬೇರೆ ಯಾವ ರೆಸಾರ್ಟಲ್ಲಿ ಕೂಡ ಪ್ರಾಣಿ ಪಕ್ಷಿ ಸಾಕಿರೋದನ್ನು ನೋಡೇ ಇಲ್ಲ. ಸೊ ಇಲ್ಲಿ ಇದು ಒಂಥರ ಚೆನ್ನಾಗಿದೆ ಅನ್ನಿಸ್ತು ನಮಗೆ. ಹಾಗೆ ಫ್ಯಾಮಿಲಿ ಬಗ್ಗೆ ಒಂದು ಪುಟ್ಟ ಸ್ಟೋರಿ ಕೂಡ ಹಾಕಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಈ ಕಡೆ ಪಕ್ಷಿಗಳಿಗೆ ಗೂಡು ಇದೆ, ಲೈಫ್ ಜಾಕೆಟ್ ಕೂಡ ಇದೆ. ನಮ್ಮಲ್ಲಿ ಎಷ್ಟು ಜನ ಬೆಳಗ್ಗೆ ಎದ್ದು ಹಕ್ಕಿಗಳ ಚಿಲಿಪಿಲಿ ಕೇಳಿದ್ದೇವೆ ಹೇಳಿ? ಆದರೆ ಈ ರೆಸಾರ್ಟಲ್ಲಿ ಮಾರ್ನಿಂಗ್ ಹಕ್ಕಿಗಳ ಚಿಲಿಪಿಲಿ ಕೇಳ್ತಾ ಇತ್ತು. ನೀವು ಸೊಮ್ಮೆ ಕೇಳ್ಬನ್ನಿ. ಸಿಟಿ ಲೈಫಲ್ಲೇ ಇದ್ದೋರಿಗೆ ಇದೊಂದು ಕಾಲ ಕಳೀಲಿಕ್ಕೆ ತುಂಬಾ ಒಳ್ಳೆ ಜಾಗ. ಆದರೆ ಏನು ಮಾಡೋದು, ಇಷ್ಟು ದೊಡ್ಡ resort ಅಲ್ವಾ, ಸೊ ಅಲ್ಲಲ್ಲಿ ಮೇಂಟೆನೆನ್ಸ್ ಪ್ರಾಬ್ಲಮ್ ಇತ್ತು. ಸೊ ಈ ಹಚ್ಚ ಹಸಿರಿಗೆ ಅದು ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ. ಇವನು ವಿಸ್ಕಿ ಅಂತ ತುಂಬ ಕ್ಯೂಟ್ ಕ್ಯೂಟ್ ಆಗಿದ್ದಾನೆ. ಇವನು ಕೂಡ ನಮ್ಮನ್ನು welcome ಮಾಡಿದ್ದು ತುಂಬಾ ಖುಷಿ ಆಯಿತು ನಮಗೆ. ಇನ್ನು ಇದು ಡೈನಿಂಗ್ ಏರಿಯಾ, ಲಕ್ಸುರಿ ಇಲ್ಲ, ಬಟ್ ಟ್ರೆಡಿಷ್ನಲ್ ಆಗಿ ಒಂದೊಂದೇ ಐಟಮನ್ನು ಕೂಡ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಜೋಡಿಸ್ಕೊಂಡು ಬಂದಿದ್ದಾರೆ ಇಲ್ಲಿ. ಈ ಎತ್ತಿನ ಬಂಡಿನ ಗಾಲಿ ಮೇಲೆ ಜೇಡರ ಬಲೆ ಥರ ವಿನ್ಯಾಸ, ಮೇಲೆಲ್ಲ ಬಾಟಲ್ಗಳು, ಕಿಚನ್ ಮುಂದೆ ಜೀಪಿದು ಥೀಮ್. ಇಲ್ಲಿ ಊಟದ್ದು ಮತ್ತೆ ತಿಂಡಿದ್ದು ಟೈಮಿಂಗ್ಸ್ ಹಾಕಿದ್ದಾರೆ. ನಿಮ್ಗೆ ಇದೆಲ್ಲ ನೆನಪಿರ್ಬೋದು, ನಾವು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಾ ಇದ್ದಿದ್ದು. ಬಾಲ್ಯದ ದಿನಗಳ ಆ ಸವಿ ಸವಿ ನೆನಪು ಅನ್ನಿಸ್ತು. ಈ TV, radio, ಆ ಫೋನ್ ಎಷ್ಟು ಅದ್ಭುತ ಅಲ್ವಾ, ಎಷ್ಟೆಲ್ಲ ಮೆಮೊರೀಸ್ ಅಲ್ವಾ ಇದೆಲ್ಲ. ತುಂಬಾ ಚೆನ್ನಾಗಿದೆ. ನಮಗೆ ಈಗೆಲ್ಲ ಇಂಥದ್ದು ನೋಡಲಿಕ್ಕೆ ಸಿಗ್ತಾ ಇಲ್ಲ. ಸೊ ಅಂಥದ್ರಲ್ಲಿ ಇವರು ಇದನ್ನು ತುಂಬ ಸುಂದರವಾಗಿ ಒಂಥರ ಟ್ರೆಡಿಷ್ನಲ್ ಆಗಿ ತುಂಬಾ ಖುಷಿ ಕೊಡ್ತು ನಮಗೆ. ಈ resort ಸುತ್ತ ಹಸಿರೇ ಕಾಣುತ್ತೆ. ಹೇಳ್ತಾರಲ್ಲ, ಹಸಿರೇ ಉಸಿರು ಅನ್ನೋ ಹಾಗೆ ಇದು. ಇದು ನೋಡಿ, ಇದು ಗ್ರೌಂಡ್ ತುಂಬಾ ಚೆನ್ನಾಗಿದೆ. ಇಲ್ಲಿ ಆಟ ಆಡಲಿಕ್ಕೆ, ಕ್ಯಾಂಪ್ ಫೈರ್, ಡ್ಯಾನ್ಸ್ ಎಲ್ಲ ಸಹ ಗಮ್ಮತ್ತು ಮಾಡಲಿಕ್ಕೆ ತುಂಬಾ ಚೆನ್ನಾಗಿತ್ತು ಇದು.
ಮತ್ತು ನೋಡಿ, ಇಲ್ಲೆಲ್ಲ ಹುಲ್ಲು ಹಾಕಿದ್ದಾರೆ. ಒಂಥರ ಹಳ್ಳಿ ಸೊಗಡು ಕೂಡ ನಮಗೆ ನೆನಪು ಮಾಡತ್ತೆ. ಇನ್ನು ಮುಂದೆ ಹೋದರೆ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ನೈಟ್ ಪ್ಲಾಂಟೇಶನ್ ಅಂತ ಹೇಳಿ. ಇದೇನು ಅಂತ ನಾನು ಮುಂದೆ ನಿಮಗೆ ತೋರಿಸ್ತೀನಿ. ಸೊ ಈಗ ನಾವು ಮುಂದೆ ಹೋಗೋಣ. ಇದು ನೋಡಿ, ಇದು ನಾನೇನಂತ ಹೇಳೋದೇ ಬೇಡ ಅಲ್ವಾ, ನೋಡಿದ ಕೂಡಲೇ ಗೊತ್ತಾಗತ್ತೆ. Swimming pool. Swimming pool ಪಕ್ಕನೇ ಎರಡು ಉಯ್ಯಾಲೆ ಹಾಕಿದ್ದಾರೆ. ನನಗಂತೂ ಇದ್ರಲ್ಲಿ ಆಟಾಡಿ ನನ್ನ ಬಾಲ್ಯದ ದಿನಗಳೇ ನೆನಪಾಯಿತು. ಇಲ್ಲಿಂದ ನಾವು ಮುಂದೆ ಹೋದರೆ ಹರ್ಬಲ್ ಬಾತ್ ಅಂತ ಇದೆ. ಕೆಲವೊಂದು ಗಿಡ ಹಾಗೂ ಗಿಡ ಮೂಲಿಕೆಗಳನ್ನು ಹಾಕಿದ್ದಾರೆ. ಇದನ್ನು ನಮಗೆ ಸ್ನಾನಕ್ಕೆ ಕೊಡ್ತಾರೆ. ಇದ್ರ ಪರಿಮಳ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಸ್ನಾನ ಮಾಡಲಿಕ್ಕೆ ತುಂಬಾ ಖುಷಿಯಾಗತ್ತೆ. ಕಡೆ ಫುಲ್ ಕಾಟೇಜ್ಗಳು ಬರತ್ತೆ. ಸೊ ಈಗ ನಾವು ನಮ್ಮ ಕಾಟೇಜ್ಗೆ ಹೋಗೋಣ. ನಮ್ಮ ಕಾಟೇಜ್ ಹೆಸರು ಎಲ್ಲೋ ಆ್ಯರೋ ಅಂತ ಹೇಳಿ. ಇದು ನಾವು ಚೆಕ್ಔಟ್ ಆಗೋ ಟೈಮಿಗೆ ತೆಗೆದಿರೋ ವಿಡಿಯೋ. ಸೊ ರೂಮ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ರೂಮ್ ತುಂಬಾ ಚೆನ್ನಾಗಿತ್ತು. ಈ ರೂಮಲ್ಲಿ ಅಟ್ಟ ಕೂಡ ಇದೆ. ನನಗಂತೂ ನಮ್ಮ ಅಜ್ಜಿ ಮನೆಯೇ ನೆನಪಾದಾಗ ಆಯಿತು. ಕೆಳಗೆ ಮತ್ತು ಮೇಲೆ ತುಂಬ ಸ್ಪೇಸ್ ಇದೆ ಮಲಗಲಿಕ್ಕೆ ಅಥವಾ ಏನಾದರೂ ಗಮ್ಮತ್ತು ಮಾಡಲಿಕ್ಕೆ ಫ್ರೆಂಡ್ಸ್ ಜೊತೆ. ಇದು ಸಿಟ್ಔಟ್. ಮೇಲಿಂದ ವ್ಯೂ ನೋಡ್ತಿದ್ರೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ, ಸುತ್ತ ಹಸಿರು ಹಸಿರೇ ಕಾಣ್ತಾ ಇದೆ. ಆದರೆ ಈ ರೂಮ್ ಇಷ್ಟು ಚೆನ್ನಾಗಿದೆ, ಬಟ್ಟೆ ಎಲ್ಲ ಇಡಲಿಕ್ಕೆ ಸ್ಟೋರೇಜ್ ಪ್ರಾಬ್ಲಮ್ ಆಯಿತು, ಹ್ಯಾಂಗರ್ ಇರಲಿಲ್ಲ. ಸೊ ಅದನ್ನು ಬಿಟ್ಟರೆ ರೂಮ್ ತುಂಬಾ ಚೆನ್ನಾಗಾಯಿತು, ನಮ್ಮೆಲ್ರಿಗೂ ತುಂಬಾ ಖುಷಿ ಆಯಿತು. ಸೊ ನಾವು ರೂಮಲ್ಲಿ ಫ್ರೆಶ್ ಆಗಿ ನಾವು ಮಾಡಿದ ಫಸ್ಟ್ ಆ್ಯಕ್ಟಿವಿಟಿ ಅಂದರೆ ಪಾಂಡ್ ಕೈಕಿಂಗ್. ಈ ಪಾಂಡ್ ಕೈಕಿಂಗ್ ತುಂಬಾ ಅದ್ಭುತವಾಗಿತ್ತು. ಫುಲ್ ಫನ್ ಮಾಡಿದ್ವಿ. ಅವರಂತೂ ತೆಪ್ಪದಲ್ಲಿ ಕರ್ಕೊಂಡು ಹೋಗಿ ಮಧ್ಯದಲ್ಲಿ ನಿಲ್ಲಿಸಿ ಫುಲ್ ಸುತ್ತಿಸ್ತಾನೆ ಇದ್ದರು. ತುಂಬಾ ಖುಷಿ ಆಯಿತು. ಬಟ್ ಯಾರಿಗೆ ನೀರಂದರೆ ತುಂಬ ಭಯ ಇರುತ್ತೆ ಅವ್ರಿಗೆ ನಿಜವಾಗ್ಲೂ ತುಂಬಾ ಭಯ ಆಗತ್ತೆ. ಇವರು ಸೇಫ್ಟಿ ವೈಸ್ ತುಂಬಾ ಕೇರ್ ಮಾಡ್ತಾರೆ ನಮ್ಮನ್ನು. ಲೈಫ್ ಜಾಕೆಟ್ನ ಎರಡೆರಡು ಸಲ ಚೆಕ್ ಮಾಡಿ ನಮ್ಮನ್ನು ಮತ್ತೆ ನೀರಿಗೆ ಕರ್ಕೊಂಡು ಹೋದರು ಗೇಮ್ಸ್ ಆಟಾಡಲಿಕ್ಕೆ. ಸೊ ನಾವಿಲ್ಲಿ ಫುಲ್ ಗಮ್ಮತ್ತು ಮಾಡಿ ಆದಮೇಲೆ ನಮ್ಮ ನೆಕ್ಸ್ಟ್ ಪಯಣ ಬಂದಿದ್ದು ರೋಪ್ ಆ್ಯಕ್ಟಿವಿಟಿಗೆ. ಇದರಲ್ಲಿ sky cycling, Burma bridge, zip line ತುಂಬಾ ಚೆನ್ನಾಗಿತ್ತು. ಅಲ್ಲಲ್ಲಿ ಸ್ವಲ್ಪ ಭಯ ಕೂಡ ಆಗ್ತಿತ್ತು. ಬಟ್ ನಾವಂತೂ ತುಂಬಾ ಫನ್ ಮಾಡಿದ್ವಿ, ತುಂಬಾ ಖುಷಿಯಾಯಿತು. ಆದರೆ ಇಲ್ಲಿ ಇಂಡೋರ್ ಗೇಮ್ ಏನೂ ಇರಲಿಲ್ಲ, ಕ್ಯಾರಮ್ ಚೆಸ್ ಬಿಟ್ಟು. ಮತ್ತು ಟೇಬಲ್ ಟೆನ್ನಿಸ್ ಕೂಡ ಮುರಿದು ಹೋಗಿತ್ತು. ಸೊ ನಮಗೆ ಇಂಡೋರ್ ಗೇಮ್ ಯಾವುದೂ ಆಟ ಆಡಲಿಕ್ಕಾಗಿಲ್ಲ. ಸೊ ಇಂಡೋರ್ ಗೇಮ್ ಅಷ್ಟು ಇಷ್ಟನೂ ಆಗಲಿಲ್ಲ ನಮಗೆ ಅಲ್ಲಿ. ನಾವು ರೋಪ್ ಆ್ಯಕ್ಟಿವಿಟಿ ಮುಗಿಸೋಷ್ಟರಲ್ಲಿ ಸಂಜೆ ಆಗಿತ್ತು. ಸ್ನ್ಯಾಕ್ಸ್ ಬ್ರೇಕ್ ತಕ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ನಮ್ಮ ನೆಕ್ಸ್ಟ್ ಪಯಣ ಮುಗಿಸಿದ್ದೆ ಪ್ಲಾಂಟೇಶನ್ ವಾಕ್. ಏನಿದು ಪ್ಲಾಂಟೇಶನ್ ವಾಕ್ ಅಂತ ನಮಗೂ ಮೊದಲು ಗೊತ್ತಾಗಿರಲಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ನಾವಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ವಿ. ಇದರಲ್ಲಿ ಹೊಸ ಎಕ್ಸ್ಪೀರಿಯನ್ಸೇ ಅಂತ ಅನ್ನಿಸ್ತು. ನೈಟ್ ಟೈಮಲ್ಲಿ ಲ್ಯಾಂಟೆನ ಹಿಡ್ಕೊಂಡು ತೋಟದೊಳಗೆ ಹೋಗ್ಲಿಕ್ಕಿತ್ತು. ಅವರು ಎಷ್ಟು ಚೆನ್ನಾಗಿ ಗಿಡಗಳ ಬಗ್ಗೆ ಹಾಗೂ ಕೊಡಗಿನ ಕಲ್ಚರ್ ಬಗ್ಗೆ ನಮಗೆ ಎಕ್ಸ್ಪ್ಲೇನ್ ಮಾಡಿದರು ಅಂದರೆ ತುಂಬಾ ಖುಷಿಯಾಯಿತು. ಹಾಗೂ ಕೊಡಗಿನ ಸಂಸ್ಕೃತಿ ಬಗ್ಗೆ ನಮಗೆ ತುಂಬಾ ನಾಲೆಡ್ಜ್ ಅಂತೂ ಸಿಕ್ತು. ಇದು 45 ನಿಮಿಷಗಳ ಸುಂದರ ಕ್ಷಣಗಳಂತಾನೆ ಹೇಳಿದರೂ ತಪ್ಪಾಗಲ್ಲ. ನಾವು ಪ್ಲಾಂಟೇಶನ್ ವಾಕ್ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ನಮಗೆ ಕ್ಯಾಂಪ್ ಫೈರ್ ರೆಡಿ ಮಾಡಿದರು. ನಾವು ಹೋಗಿದ್ದು 4ರಿಂದ 5 ಜನ ಅಷ್ಟೇ. ಒಂದು ವೇಳೆ ನೀವೇನಾದರೂ 10ಕ್ಕಿಂತ ಜಾಸ್ತಿ ಜನ ಹೋಗಿದರೆ ರೆಸಾರ್ಟ್ನವರೇ ಬೇರೆ ಬೇರೆ ಫನ್ ಗೇಮೆಲ್ಲ ಆಟಾಡಿಸ್ತಾರಂತೆ. ನಾನೊಂದು ಇಲ್ಲಿ ಹೇಳಲೇಬೇಕಾಗಿದ್ದ ಮುಖ್ಯವಾದ ವಿಷಯ ಏನಂದರೆ, ಈ ರೆಸಾರ್ಟ್ನಲ್ಲಿರೋರು ಎಲ್ಲರೂ ತುಂಬಾ ಫ್ರೆಂಡ್ಲಿಯಾಗಿದ್ದರು. ನಮಗೆಲ್ಲೂ ಬೋರ್ ಆಗದಾಗೆ ನಮ್ಮನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ. ಯಾಕಂತ ಹೇಳಿದರೆ ನಮ್ಮ ರೂಮಲ್ಲಿ ಬಿಸಿನೀರಿದು ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು. ಅವ್ರೇನು ಮಾಡಿದರು ಅಂತ ಹೇಳಿದರೆ ಬಕೆಟಲ್ಲಿ ಬಿಸಿನೀರೆಲ್ಲ ತಂದುಕೊಟ್ಟು ನಮಗೆ ತುಂಬಾ ಹೆಲ್ಪ್ ಮಾಡ್ತಾಯಿದ್ರು. ಆ ರೆಸಾರ್ಟ್ನವರು ನಮ್ಮನ್ನು ನೋಡಿಕೊಂಡ ರೀತಿಗೆ ನಾವು ಅವರಿಗೆ 5 ಸ್ಟಾರ್ ಕೊಟ್ಟರು ತಪ್ಪಿಲ್ಲ, ಅಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆಗಿ ಮುಗಿಬೇಕಾದ್ರೆ ರಾತ್ರಿ 9 ಗಂಟೆ ಆಗಿತ್ತು. ಸೊ ಊಟ ಟೈಮ್ ಆಗಿತ್ತು. ಮೊದಲೇ ಹೇಳಿದಾಗೆ ನಾವು ತುಂಬ ಕಡಿಮೆ ಜನ ಇದ್ದ ಕಾರಣ ನಮಗೆ ಬುಫೆ ಇರಲಿಲ್ಲ. ಸೊ ನಮಗೆ ರೋಟಿ, ವೆಜ್ ಕರಿ, 2 ವೆಜ್ ಸ್ಟಾರ್ಟರ್ಸ್, 1 non veg starters, ghee rice, dal, ice cream ಇಷ್ಟು ಊಟ ಕೊಟ್ಟಿದ್ದರು. ಮತ್ತು ಇದೆಲ್ಲ ನಾವೇ ಸೆಲೆಕ್ಟ್ ಮಾಡಿದ್ದು ಕೂಡ ಹೌದು. ಊಟ ಚೆನ್ನಾಗಿತ್ತು, ಬಟ್ ರುಚಿ ಅಷ್ಟೇನು ಇರಲಿಲ್ಲ. ಊಟ ಆಗಲಿ ಬೆಳಗಿನ ಬ್ರೇಕ್ಫಾಸ್ಟ್ ಆಗಲಿ ನಮಗೆ ಅಷ್ಟು ಇಷ್ಟ ಆಗಲಿಲ್ಲ. ಊಟ ಮಾಡಿ ಒಂದು ನಿದ್ರೆ ಮಾಡಿ ಮಾರ್ನಿಂಗ್ ನಾವು ಬೇರೆ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಆರ್ಚರ್ ಮತ್ತು ಶೂಟಿಂಗ್ ಗೇಮ್ ಇತ್ತು. ಸೊ ಇದೆಲ್ಲದು ಚೆನ್ನಾಗಿತ್ತು, ನಮಗೆ ತುಂಬಾ ಖುಷಿ ಆಯಿತು. ಆ್ಯಕ್ಟಿವಿಟಿಗಳೆಲ್ಲ ತುಂಬಾ ಫನ್ ಆಗಿತ್ತು. ಈಗ ಪ್ರೈಸ್ ಹೇಳೋ ಸಮಯ. ನಮಗೆ ಒಬ್ರಿಗೆ ತಗೊಂಡದ್ದು 3800 ಪ್ಲಸ್ ಟ್ಯಾಕ್ಸ್. ಓವರಾಲ್ ಹೇಳಿದರೆ ಇಡೀ ರೆಸಾರ್ಟಿಗೆ 4.5 ಸ್ಟಾರ್ ಕೊಡಬಹುದು. ಸೊ ನಮಗೆ ತುಂಬಾ ಖುಷಿಯಾಯಿತು, ತುಂಬಾ ಗಮ್ಮತ್ತು ಮಾಡಿದ್ವಿ. ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ ಚೆನ್ನಾಗಿ ಮಜಾ ಮಾಡ್ಕೊಂಡಂತೂ ಬರ್ಬೋದು. ಇಷ್ಟು ಮಾಹಿತಿ resort ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ನಿಮಗೇನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಲೇಬೇಡಿ. ಅಲ್ಲಿ ತನಕ ಮುಂದಿನ ವಿಡಿಯೋದಲ್ಲಿ ಸಿಗೋಣ. See you soon.